ಭಾರತದ ಅತಿ ದೊಡ್ಡ ಆಧ್ಯಾತ್ಮಿಕ ಉತ್ಸವ, ಧಾರ್ಮಿಕ ಹಬ್ಬ ಇವತ್ತು ಮೇಳೈಸಿದೆ. ಇವತ್ತಿನಿಂದ Prayagraj ನಲ್ಲಿ ಸನಾತನ ಧರ್ಮ ಅನಾವರಣಗೊಂಡಿದೆ. ಲಕ್ಷಾಂತರ ಮಂದಿ ಭಕ್ತರು ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಬಂದು ಪವಿತ್ರ ಸ್ನಾನ, ಶಾಹಿ ಸ್ನಾನವನ್ನು ಮಾಡೋಕ್ಕೆ ಬರ್ತಾ ಇರುವಂಥದ್ದು. ನಾನು ನಿಮಗೆ UttarPradesh ದ Prayagraj ನಿಂದ ತೋರಿಸ್ತಾ ಇದ್ದೀನಿ. Prayagraj ನ ತ್ರಿವೇಣಿ ಚೌಕ್ ಅಂತ ಕರೀತಾ ಇದ್ದಾರೆ. ಈ ಒಂದು ತ್ರಿವೇಣಿ ಚೌಕ್ನತ್ತ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬರ್ತಾ ಇರುವಂಥದ್ದು. Rambagh railway station, Prayagraj railway station ಸೇರಿದಂತೆ ವಾರಣಾಸಿ ಈ ಒಂದು ಬೇರೆ ಬೇರೆ ಭಾಗಗಳಿಂದ ಲಕ್ಷಾಂತರ ಮಂದಿ ಭಕ್ತರು ಬರ್ತಾ ಇದ್ದಾರೆ. ಇವತ್ತಿನಿಂದ ಸುಮಾರು 45 ದಿನಗಳ ಕಾಲ ಈ ಒಂದು Mahakumbhmela ನಡೆಯುತ್ತೆ. ಆ ಒಂದು ಮಹಾಕುಂಭಮೇಳದಲ್ಲಿ ಪಾಲ್ಗೊಳ್ಳೋಕೆ ಲಕ್ಷಾಂತರ ಮಂದಿ ಈಗಾಗಲೇ ಬರ್ತಾ ಇರುವಂಥದ್ದು. ಇವತ್ತು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಗಸಾಧುಗಳು, ಅಖಾಡದಲ್ಲಿರುವಂತಹ ಅಘೋರಿಗಳು ಈ ಒಂದು ಶಾಹಿ ಸ್ನಾನ, ಪವಿತ್ರ ಸ್ನಾನವನ್ನು ಮಾಡೋ ಮೂಲಕ ಇದಕ್ಕೆ ಚಾಲನೆ ಕೊಟ್ಟರು. ಯಾಕಂದ್ರೆ Prayagraj ಈ ಒಂದು ಪವಿತ್ರ ಸ್ನಾನ ಮಾಡಿದ್ರೆ ಪಾಪಗಳು ಕಳೆದು ಮೋಕ್ಷ ಸಿಗುತ್ತೆ, ಪುಣ್ಯ ಸಿಗುತ್ತೆ ಅನ್ನೋ ನಂಬಿಕೆ. ಅದರಲ್ಲೂ 12 ವರ್ಷಗಳಿಗೆ ಒಂದು ಬಾರಿ ನಡೆಯುವಂತಹ ಈ ಒಂದು ಒಂದು ಕುಂಭಮೇಳ ಏನಿದೆ, ಈ ಬಾರಿ 12 ಅಂದ್ರೆ 10 12 ಒಂದು ಮಹಾಕುಂಭಗಳು 10 ಬಾರಿ ನಡೆದ್ರೆ ಅದನ್ನ 144 ವರ್ಷಗಳಿಗೊಮ್ಮೆ ನಡೆಯೋದನ್ನ Mahakumbhmela ಅಂತ ಕರೀತಾರೆ. ಆ ಒಂದು ಮಹಾಕುಂಭ ಮೇಳಕ್ಕೆ ಇವತ್ತು ನಾವೆಲ್ಲರೂ ಕೂಡ ಸಾಕ್ಷಿ ಇದ್ದೀವಿ. ಹೀಗಾಗಿ ಈ ಒಂದು ಮಹಾಕುಂಭ ಮೇಳದಲ್ಲಿ ಪಾಲ್ಗೊಳ್ಳಕ್ಕೆ, ಪವಿತ್ರ ಸ್ನಾನ ಮಾಡೋಕ್ಕೆ ಬೇರೆ ಬೇರೆ ಭಾಗಗಳಿಂದ ಬರ್ತಾ ಇದ್ದಾರೆ. ಹಿರಿಯರು, ವೃದ್ಧರು, ಬಾಬಾಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲೊಬ್ರು ವಿಕಲಾಂಗ ಚೇತನರಿದ್ದಾರೆ, ಮತ್ತೊಂದ್ರು ಬಾಬಾಜಿ ಇದ್ದಾರೆ. ತುಂಬಾ ಹಿರಿಯರೆಲ್ಲರೂ ಕೂಡ ಬರ್ತಾ ಇದ್ದಾರೆ, ವಯಸ್ಸಾದವರು ಬರ್ತಾ ಇದ್ದಾರೆ. ಸುಮಾರು 3 ಕಿಲೋಮೀಟರ್ವರೆಗೂ ನಡೆದುಕೊಂಡು ಹೋಗ್ಬೇಕು. ಹಾಗಿದ್ರು ಕೂಡ ಇಲ್ಲೊಬ್ರು ನೋಡ್ತಾ ಇರ್ಬೋದು, ಅವರು ವಿಕಲಾಂಗ ಚೇತನರು. ಹಾಗಿದ್ರು ಈ ಒಂದು ಪವಿತ್ರ ಸ್ನಾನವನ್ನ ಮಾಡಬೇಕು ಅಂತ ತುಂಬಾ ದೂರದಿಂದ ಬರ್ತಾ ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಬಾಬಾಜಿ, ಆಪ್ ಕಹಾ ಸೆ ಆಯ್?
ग्राम पोस्ट सोहार, जिला एटा, वहाँ से हम आए हैं और अपनी भावना लेकर के आए हैं कि इस जन्म में तो मैं विकलांग हुआ, शायद Prayagraj की कृपा हो जाए तो हम अगला जन्म सुधर जाए। और इसलिए मैं ये मतलब जो आत्मा से यहाँ पर नहाने के लिए आए हैं। और आप लोगों की मोदी की तरफ से बहुत अच्छी तरह से व्यवस्था है, इसके लिए मैं मोदी जी का आभारी हूँ।
आप चलने के लिए और दिक्कत नहीं है तो?
अब दिक्कत तो है, फिर क्या करें, जब ठीक है यहाँ पर जब यातायात बंद कर दिया है सवारी का तो फिर जाने तो पड़ेगा। धीरे धीरे लगभग जो है 1-2 घंटे हो गए हमको चलते चलते, थोड़ी दूर चलते हैं फिर बैठ जाते हैं, फिर चलते हैं। मंजिल तो तय करनी ही है, हिम्मत जब बांध ली और उनका नाम आ गया, शक्ति तो उन्हीं की है, वो ही ले जाएंगे मुझे। वैसे मैं थोड़ी दूर नहीं चल पाता हूँ, लेकिन ये Prayagraj की शक्ति है जो कि आज की 4 किलोमीटर में पैदल चल के जा रहा हूँ।
आपको एक बाइक और एक व्हीकल अरेंज करे तो थोड़ा परेशान कम होता ना?
बाइक तो भाई घर पे है, लेकिन एटा से यहाँ तक कैसे आ पाती? काफ़ी जगह परिश्रम करने पड़ते हैं। यहाँ से कम 450 किलोमीटर एटा पड़ता है, वहाँ से बाइक नहीं आ पाती हमारी।
आप बहुत खुश हुआ, आपका सनातन धर्म का बड़ा उत्सव चलता है, अभी आप आ जाओ तो पवित्र स्नान को।
हाँ, पवित्र स्थान के लिए आए हैं और यहाँ पर आएंगे अपना जो ठीक है, इस मेले को देखेंगे, धीरे धीरे घूमेंगे और इसी रहस्य को लेने के लिए और आए हैं हम यहाँ पर।
बहुत ಖುಷಿ ಹುವಾ.
और हमारी कुछ यहाँ पर कर्मचारियों की व्यवस्था बहुत अच्छी हमें लगी और इससे हम बहुत खुश हैं। और यहाँ पर बहुत सुंदर रमणीक जगह भी बन गई है, ये घाट भी अच्छा लगा मुझे, बहुत अच्छा लग रहा है यहाँ।
ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ ಬರ್ತಾ ಇರುವಂಥದ್ದು. ಪ್ರಧಾನಿ ನರೇಂದ್ರ ಮೋದಿ ಎಲ್ಲರೂ ಕೂಡ ತುಂಬಾ ಅರೇಂಜ್ ಚೆನ್ನಾಗಿ ಮಾಡಿದ್ದಾರೆ. ನನಗೇನು ತೊಂದರೆ ಇಲ್ಲ, ನಾನು ಹೋಗ್ತೀನಿ, ಇದಕ್ಕಿಂತ ಪುಣ್ಯ ಇನ್ನೇನಿದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಬಾಬಾಜಿ, ಆಪ್ ಕಿಧರ್ ಸೆ?
हम ग्राम बांसी बसुआ, डिस्ट्रिक्ट भरतपुर डिस्ट्रिक्ट से हम पधारे हैं और आप लोगों की अनुमति के अनुसार हम अपनी मंजिल पूरी करना चाहते हैं।
वो आध्यात्मिक उत्सव अभी शुरू होएगा, वो पूरा दुनिया देख सकता है।
हाँ,
आप क्या बताओ?
क्या
अब पूरा दुनिया देखता है हमारा भारत का वो बड़ा उत्सव।
भारत का हो, कोई भी विशाल हो, बड़ा विशाल महायज्ञ है और हम सभी अधिकारियों के बड़े आमंत्रित खुश हैं कि इतनी सारी व्यवस्था और योगी हमारे सबने व्यवस्था अच्छी रखी। चलेंगे।
ಇದಿಷ್ಟು ಬರ್ತಾ ಇರುವಂತ ಭಕ್ತರು ಹೇಳ್ತಾ ಇರುವಂತದ್ದು. ಒಂದ್ ಕಡೆ ತುಂಬಾ ಯಾಕಂದ್ರೆ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕಂದ್ರೆ ತುಂಬಾ ದೂರ ದೂರದಿಂದ ಬಂದಿದ್ದಾರೆ. ನಾನು ವಿಕಲಾಂಗ ಚೇತನಾದ್ರೂ ಬರುವಾಗಲೇ, ಆದ್ರೆ ಈ ಒಂದು ಪುಣ್ಯ ಒಂದು ಕ್ಷೇತ್ರಕ್ಕೆ ಬಂದಿದ್ದೀನಿ. ಈ ಒಂದು Prayagrajನಲ್ಲಿ ಇವತ್ತು ಪವಿತ್ರ ಸ್ನಾನ ಮಾಡಕ್ಕೆ ಬಂದಿರುವಂತ ತುಂಬಾ ಖುಷಿಯಾಗಿದೆ. ಎಲ್ಲರೂ ಕೂಡ ತುಂಬಾ ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಮಾತುಗಳು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವತ್ತಿನಿಂದ 45 ದಿನಗಳ ಕಾಲ ಈ ಒಂದು ಭಾರತದ ಅತಿ ದೊಡ್ಡ ಆಧ್ಯಾತ್ಮಿಕ ಹಬ್ಬ ಅನಾವರಣಗೊಂಡಿದೆ. ಈ ಒಂದು ಹಬ್ಬದಲ್ಲಿ ಮಿಂದೊಳಕ್ಕೆ ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಭಾರತದ ಮೂಲೆ ಮೂಲೆಗಳಿಂದ, ಪ್ರಪಂಚದ ಮೂಲೆ ಮೂಲೆಯಿಂದ ಕೂಡ ಭಕ್ತ ಸಾಗರವೇ ಈ ಒಂದು Prayagrajನತ್ತ ಹರಿದು ಬರ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Prayagraj.